Hi, hello, Namaskara, welcome back to my channel. So ತುಂಬ ದಿನ ಆಯಿತು ನಾನು vlogs ಶೇರ್ ಮಾಡಿ, ಅಂದರೆ ಔಟ್ಸೈಡ್ ಹೋಗೋದು ಅದೇ ವಿಡಿಯೋಸ್ ಎಲ್ಲ ಶೇರ್ ಮಾಡ್ತಾಯಿದ್ದೆ. ಇನ್ನೂ ಇದ್ದಾವೆ, ಬಟ್ ತುಂಬ ಜನಕ್ಕೆ ನಾನು ಮನೇಲಿ ಮಾಡೋ ವಿಡಿಯೋಸೇ ಇಷ್ಟ ಆಗುತ್ತೆ, ಅದೇ ಜಾಸ್ತಿ ವ್ಯೂಸು ಬರುತ್ತೆ. ಈ ಥರ ಟ್ರಾವೆಲ್ ವಿಡಿಯೋಸ್ಗಿಂತ ಅದರಲ್ಲೇ ಚೆನ್ನಾಗಿ ಬರುತ್ತೆ ವ್ಯೂಸು. ಸೊ ತುಂಬ ದಿನ ಆಯಿತು ಶೇರ್ ಮಾಡಿ ಅಂತ ಹೇಳ್ಬಿಟ್ಟು ಇವತ್ತು ಡೈಲಿ ವ್ಲಾಗ್ ಶೇರ್ ಮಾಡೋಣ ಅಂದ್ಕೊತಾ ಇದ್ದೀನಿ. ಸೊ ಇವತ್ತೆಲ್ಲ ಯಾವ ರೀತಿ ಇರುತ್ತೆ ಏನು ಅಂತೆಲ್ಲ ನೋಡಿ ತೋರಿಸ್ತೀನಿ. ಇವಾಗ ಬಂದು ಅವಲಕ್ಕಿ ರೊಟ್ಟಿ ಮಾಡೋಣ ಅನ್ಕೊತಾ ಇದ್ದೀನಿ. ಸೊ ನಾನು ತೋರಿಸ್ತೀನಿ ನಿಮಗೂ ಯಾವ ರೀತಿ ಅವಲಕ್ಕಿ ರೊಟ್ಟಿ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಬನ್ನಿ, ಜಿಶು ಆಲ್ರೆಡಿ ಸ್ಕೂಲ್ಗೆ ಹೊರಟೋಗ್ಬಿಟ್ಟಿದ್ದಾನೆ. ನಮಗೆ ಮಾತ್ರ ಮಾಡ್ಕೊತೀನಿ. ಅವ್ನು ಸ್ಯಾಂಡ್ವಿಚ್ ಬೇಕು ಅಂತ ಕೇಳ್ದೆ, ಅದಕ್ಕೆ ಅವ್ನು ಸ್ಯಾಂಡ್ವಿಚ್ ಹಾಕ್ಕೊಟ್ಟೆ ಬಾಕ್ಸ್ಗೆ ಅಲ್ಲಿ. ಹಾಗಾಗಿ ಅವ್ನು ಹೊರಟೋಗ್ಬಿಟ್ಟ. ಇವಾಗ ನಮಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಅವಲಕ್ಕಿ ರೊಟ್ಟಿ ಮಾಡ್ಕೊತಾ ಇದ್ದೀನಿ. ಯಾವ ರೀತಿ ಮಾಡ್ತೀನಿ ಏನು ಅಂತ ಎಲ್ಲ ತೋರಿಸ್ತೀನಿ ಬನ್ನಿ. ಕೃತಿಕಾನು ಎದ್ದೊಳಿದ್ದಾಳೆ, ಸೊ ಬೇಗ ಬೇಗ ಮಾಡೋಣ ಬನ್ನಿ.
ಇನ್ನು ಇಲ್ಲಿ ಬಂದು ನಾನು ಸ್ವಲ್ಪ ತಿಕ್ಕ ಅವಲಕ್ಕಿ ತೊಗೊಂಡಿದ್ದೀನಿ. ಇದು ರೊಟ್ಟಿಗೆ ತಿನ್ನ ಅವಲಕ್ಕಿ ಆದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೆಯಲ್ಲೆಲ್ಲ ನಾನು ಏನಕ್ಕೂ ಯೂಸ್ ಮಾಡಲ್ಲ ಆ ಅವಲಕ್ಕಿ, ಅದಕ್ಕೆ ಇದೇ ಅವಲಕ್ಕಿಯಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಇದೇ ಅವಲಕ್ಕಿಯಲ್ಲೇ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇನ್ನು ಇದನ್ನು ಸ್ವಲ್ಪ ನಾನು ಒಂದು 2-3 ಟೈಮ್ಸ್ ಚೆನ್ನಾಗಿ ತೊಳ್ಕೊಬೇಕು, ಯಾಕಂದರೆ ಸ್ವಲ್ಪ ಧೂಳು ಎಲ್ಲ ಇರುತ್ತೆ, ನೀರೆಲ್ಲ ಫುಲ್ ಬ್ಲ್ಯಾಕಾಗಿ ಬರುತ್ತೆ. ಆ ಥರ ಇಲ್ದಿರಂಗೆ ಚೆನ್ನಾಗಿ ಒಂದು 2-3 ಟೈಮ್ ತೊಳ್ಕೊಂಬಿಟ್ಟು ಆಮೇಲೆ ನೆನೆಸ್ಬೇಕು. ಇದು ತಿಕ್ಕ ಅವಲಕ್ಕಿ ಆದರೆ ಏನು ನೆನೆಸೋ ಕೆಲಸನೇ ಇಲ್ಲ, ಸ್ವಲ್ಪ ತೊಳ್ಕೊಂಬಿಟ್ಟು ಅದು ಸ್ವಲ್ಪ ಸ್ಮ್ಯಾಶ್ ಮಾಡಿದ ತಕ್ಷಣ ಅದು ಮುದ್ದೆ ಥರ ಆಗೋಗುತ್ತೆ. ಬಟ್ ಇದು ಸ್ವಲ್ಪ ಹೊತ್ತು ಒಂದು 5-10 ಮಿನಿಟ್ಸ್ ನೆನೆಸ್ಬೇಕು, ಸ್ವಲ್ಪ ನೀರಾಕಿ. ಅದು ಸ್ವಲ್ಪ ತಿಕ್ಕಾಗಿದೆ ಅಲ್ವಾ, ಅದಕ್ಕೋಸ್ಕರ. ಇನ್ನು ಅದಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ, ಹಸಿ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಹಸಿ ಕರ್ಬೇವಿನ ಸೊಪ್ಪಿದ್ರು ಕಟ್ ಮಾಡಿ ಹಾಕ್ಕೋಬೇಕು. ಆಮೇಲೆ ಬಂದು ಸ್ವಲ್ಪ ಜೀರಿಗೆ, ಇಷ್ಟೆಲ್ಲ ಹಾಕ್ಕೊಂಡು ಇಷ್ಟೆಲ್ಲ ಹಾಕ್ಕೋಬೇಕು. ಆಮೇಲೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಸ್ವಲ್ಪ ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂದು 10 ಮಿನಿಟ್ಸ್ ಆದಮೇಲೆ ಫುಲ್ ಮೆತ್ತಗಾಗೋಗ್ಬಿಟ್ಟಿದೆ ಈ ಅವಲಕ್ಕಿ ಎಲ್ಲನೂ. ಇದನ್ನು ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು ನಾವು, ಸ್ವಲ್ಪ ಮುದ್ದೆ ಥರ ಬರೋವರೆಗೂ ಸ್ಮ್ಯಾಶ್ ಮಾಡಬೇಕು. ಇದು ಸ್ವಲ್ಪ ಕಷ್ಟ ಆಗುತ್ತೆ, ತಿಕ್ಕಾಗಿದೆ ಅಲ್ವಾ ಈ ಅವಲಕ್ಕಿ. ಹಾಗಾಗಿ ತಿನ್ನೋ ಅವಲಕ್ಕಿ ಆದರೆ ಸುಮ್ಮನೆ ಒಂದ್ಸಲಿ ಟಚ್ ಮಾಡಿದ ತಕ್ಷಣ ಅದು ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಆಗೋಗುತ್ತೆ. ಬಟ್ ಇದು ಆ ರೀತಿ ಆಗಲ್ಲ, ಇದು ಸ್ವಲ್ಪ ಟೈಮ್ ತಗೊಳುತ್ತೆ. ಒಂದು 5 ಮಿನಿಟ್ಸ್ ಚೆನ್ನಾಗಿ ಇಸುಕಿದ್ರೆ ಆಮೇಲೆ ಅದು ರೊಟ್ಟಿ ಮಾಡೋದಕ್ಕೆ ಚೆನ್ನಾಗಿ ಬರುತ್ತೆ. ನೋಡ್ಬೋದು ಈ ರೀತಿ ಆಗಿದೆ. ಈ ರೀತಿ ಹಾಕಿದ್ರೆ ಸಾಕು, ಚೆನ್ನಾಗಿರುತ್ತೆ. ಮತ್ತು ಇದರಲ್ಲಿ ನಾನು ಯಾವುದೇ ರೀತಿಯಾದ ವಾಟರ್ ಏನು ಯೂಸ್ ಮಾಡ್ತಾಯಿಲ್ಲ. ಅದೇ ತ್ಯಾವತಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಫಸ್ಟ್ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಆಮೇಲೆ ನೋಡೋಣ ಬೇಕಿದ್ರೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಸ್ವಲ್ಪ ಜೀರಿಗೆ, ಹಸಿ ಕೊಬ್ಬರಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ನಾನು ಮೆಣಸಿನ್ಕಾಯಿ ಹಾಕ್ಕೊಂಡಿಲ್ಲ, ಇಲ್ಲೇ ಉಪ್ಪು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಮೆಣಸಿನ್ಕಾಯಿ ಹಾಕ್ಕೊಂಡಿಲ್ಲ ಅಂದರೆ ಕೃತಿಕಾ ತಿನ್ನಬೇಕಲ್ವ, ಸೊ ಮೆಣಸಿನ್ಕಾಯಿ ಹಾಕಿದ್ರೆ ಕೃತಿಕಾ ಖಾರ ತಿನ್ನಲ್ಲ. ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಅವಳಿಗೆ ಸೈಡಿಗೆ ತೆಗೆದುಬಿಟ್ಟು ಆಮೇಲೆ ನಮಗೆ ಹಾಕ್ಕೊತೀನಿ ಹಸಿಮೆಣ್ಸಿನ್ಕಾಯಿ ಎಲ್ಲನೂ ನಾನು. ಹಾಗಾಗಿ ಸ್ವಲ್ಪ ಕೃತಿಕಾಗಿ ಸೈಡ್ಗೆ ಇಟ್ಬಿಟ್ಟು ಆಮೇಲೆ ನಮ್ಗೆ ಹಾಕ್ಕೊಂಡು ಇಲ್ಲಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಒಂದು 5 ಮಿನಿಟ್ಸ್ ನೆನೆದ್ರೆ ಸಾಕು. ನಾನು ಯಾವುದೇ ರೀತಿಯಾದ ನೀರು ಹಾಕ್ಕೊಂಡಿಲ್ಲ. ನಿಮ್ಗೆ ಏನಾದರೂ ಸ್ವಲ್ಪ ಗಟ್ಟಿ ಅನ್ನಿಸಿದ್ರೆ ಅದನ್ನು ಸ್ವಲ್ಪ ಬಿಸಿನೀರು, ಜಾಸ್ತಿ ಬೇಡ, ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಆದಷ್ಟು ನೀರು ಹಾಕ್ಕೊಳೋದು ಅವಾಯ್ಡೇ ಮಾಡಿ, ಏನು ಅಷ್ಟು ಚೆನ್ನಾಗಿರಲ್ಲ. ನಿಮ್ಗೆ ಬೇಕು, ಇದು ತುಂಬ ಗಟ್ಟಿಯಾಗಿದೆ ಅನ್ನಿಸಿದ್ರೆ ಮಾತ್ರ ಸ್ವಲ್ಪ ಬಿಸಿನೀರು ಹಾಕ್ಕೊಳ್ಳಿ. ಇನ್ನು ಇದು ನಾರ್ಮಲಾಗಿ ನಮ್ಮ ನಾರ್ಮಲ್ ಅಕ್ಕಿ ರೊಟ್ಟಿ, ಮಸಾಲೆ ರೊಟ್ಟಿ ಯಾವ ರೀತಿ ತಟ್ಕೊತೀವೋ ಅದೇ ರೀತಿಯೇ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಾರ್ಮಲಾಗಿ ರೊಟ್ಟಿ ಅಂದರೆ ನಾನು ಈ ಥರ ಚಿಕ್ಕ ಚಿಕ್ಕ ರೊಟ್ಟಿ ಅಂದರೆ 3 ರೊಟ್ಟಿ ತಿಂತೀನಿ. ಬಟ್ ಅವತ್ತು ನನಗೆ 3 ರೊಟ್ಟಿ ಸಾಕಾಗಿಲ್ಲ, ಯಾಕಂದರೆ ಇನ್ನೂ ತಿನ್ನಬೇಕು ಅನ್ನಿಸ್ತು, ಅಷ್ಟು ಚೆನ್ನಾಗಿತ್ತು ಟೇಸ್ಟ್ ಅಂತಲೂ. ಇದು ತುಂಬ ಸಾಫ್ಟಾಗಿರುತ್ತೆ ರೊಟ್ಟಿ. ನಮ್ಗೆ ಸ್ವಲ್ಪ ಗಟ್ಟಿ ಬೇಕು ಅಂದರೆ ಇದನ್ನು ನಾವು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ತುಂಬ ಹೊತ್ತು ಸುಟ್ಕೊಂಡ್ರೆ ಸ್ವಲ್ಪ ಗಟ್ಟಿ ಬರುತ್ತೆ. ಇಲ್ಲಾಂದರೆ ತುಂಬ ಸಾಫ್ಟಾಗಿರುತ್ತೆ, ಮಕ್ಕಳು ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಇದು ರೊಟ್ಟಿ ಅಂತೂ ಟೇಸ್ಟ್ ಸೂಪರಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಇನ್ನು ಇದಕ್ಕೆ ನಾನು ಸ್ವಲ್ಪ ಟೊಮೊಟೊ ಚಟ್ನಿ ಮಾಡಿದ್ದೆ, ಚೆನ್ನಾಗಿತ್ತು ಎರಡಕ್ಕೂ ಕಾಂಬಿನೇಷನ್. ಟೊಮೊಟೊ ಚಟ್ನಿ ಹಾಗೂ ರೊಟ್ಟಿಗೆ ಎರಡಕ್ಕೂ ತುಂಬ ಚೆನ್ನಾಗಿತ್ತು. ನೋಡ್ಬೋದು ಕೃತಿಕಾನು ಆರಾಮಾಗಿ ತಿಂತಾ ಇದ್ದಾಳೆ ಅವಳೊಬ್ಳೇ, ಯಾಕಂದರೆ ಅಷ್ಟು ಸಾಫ್ಟಾಗಿತ್ತು ರೊಟ್ಟಿ, ಅಷ್ಟು ಚೆನ್ನಾಗಿತ್ತು. ಸೊ ನಾವೇ ತಿನ್ನಿಸ್ಬೇಕು ಅನ್ನೋದೇನಿರಲಿಲ್ಲ, ಅವಳೇ ತಿಂತಾಯಿದ್ಲು, ಅವಳಿಗೂ ತುಂಬ ಇಷ್ಟ ಆಯಿತು. ಇನ್ನು ಮಾರ್ನಿಂಗ್ ಎದ್ದಾಗಿಂದ ನನಗಂತೂ ಟೈಮೇ ಸಿಗಲ್ಲ, ಯಾಕಂದರೆ ಜಿಶು ಹೋಗೋ ಅಷ್ಟೊತ್ತಿಗೆ ಕೃತಿಕಾ ಎದ್ದೊಳ್ಬಿಡ್ತಾಳೆ. ಮತ್ತು ಅವಳಿಗೆ ತಿನ್ನಿಸು, ಟಿಫನ್ ರೆಡಿ ಮಾಡು, ಅವಳಿಗೆ ತಿನ್ನಿಸು, ಇದರಲ್ಲೇ ಆಗೋಗುತ್ತೆ. ಬಟ್ ಈ ನಡುವೆ ಸ್ವಲ್ಪ ದಪ್ಪ ಆಗ್ತಾಯಿದ್ದೀನಿ ಅನ್ನಿಸ್ತು ನನಗೆ. ಅದಕ್ಕೆ ಮಾರ್ನಿಂಗ್ ಸ್ವಲ್ಪ ಹೊತ್ತು ಕೃತಿಕಾ ಆಟ ಆಡಿಸ್ತಾ ಏನೋ ಒಂದು ವರ್ಕೌಟ್ ಮಾಡ್ತಾ ಇರ್ತೀನಿ. ನನಗೆ ಅನಿಸ್ಬಿಡುತ್ತೆ, ಯಾಕಂದರೆ ಸ್ವಲ್ಪ ಟೆನ್ಷನ್ಸ್ ಜಾಸ್ತಿ ಆದರೆ ನನಗೆ ಆಲ್ರೆಡಿ ನಾನು ವೆಯ್ಟ್ ಗೈನ್ ಆಗ್ತಾಯಿದ್ದೀನಿ ಅನಿಸುತ್ತೆ. ಆರಾಮಾಗಿದ್ದರೆ ನಾನು ವೆಯ್ಟ್ ಗೈನ್ ಆಗಲ್ಲ, ಸ್ವಲ್ಪ ಟೆನ್ಷನ್ಸ್ ಅವು ಜಾಸ್ತಿ ಆದ್ರೇ ಸ್ವಲ್ಪ ಆ ಥರ ಅನಿಸುತ್ತೆ. ಇನ್ನು ನಾನೇನಿಲ್ಲಿ ಒಂದೇ ದಿನದ ವಿಡಿಯೋ ಅಪ್ಲೋಡ್ ಮಾಡ್ತಾಯಿಲ್ಲ, ಒಂದು 2-3 ಡೇಸ್ ವಿಡಿಯೋನ ಇದರಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ನೆಕ್ಸ್ಟ್ ಡೇ ಹಸ್ಬೆಂಡು ಇಂಡಿಯನ್ ಸ್ಟೋರ್ಗೆ ಹೋಗಿದ್ರು, ಅಲ್ಲಿ ಹಲಸಿನಕಾಯಿ ಸಿಕ್ತಂತೆ. ಹಲಸಿನಕಾಯಿ ಆಮೇಲೆ ಐಸ್ ಆಪಲ್ ಗೊತ್ತಲ್ವ, ತುಂಬ ಜನಕ್ಕೆ ಈ ಸಮ್ಮರಲ್ಲಿ ಸಿಗುತ್ತೆ. ಬಟ್ ಇಲ್ಲಿ ಕೆನಡಾದಲ್ಲಿ ನನಗೆ ಸಿಕ್ಕಿದ್ದು ಫುಲ್ ಆಶ್ಚರ್ಯ ಅಂತಲೇ ಹೇಳ್ಬೋದು. ನಾನು ಯಾವತ್ತೂ ತಿಂದಿಲ್ಲ, ಅಂದರೆ ಮದುವೆ ಆದಮೇಲೆ ಒಂದ್ಸಲ ಬ್ಯಾಂಗ್ಳೂರಲ್ಲಿ ಹಸ್ಬೆಂಡ್ ಕೊಡಿಸಿದ್ರು, ಇದನ್ನು ಒಂದ್ಸಲ ಟ್ರೈ ಮಾಡು ಅಂತೇಳ್ಬಿಟ್ಟು. ತುಂಬ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ಇನ್ನು ಸರಿ ಮಕ್ಕಳಿಗೆ ತರ್ಸೋಣ ಒಂದ್ಸಲಿ, ಅಂದರೆ ಮಕ್ಕಳಿಗೆ ನಾವು ಎಲ್ಲ ಥರ ಫ್ರೂಟ್ಸು ಟೇಸ್ಟ್ ಮಾಡೋಕ್ಕೆ ಕೊಡ್ತೀವಿ ಮಕ್ಕಳಿಗೆ, ಹಾಗಾಗಿ ಇದು ಯಾವತ್ತೂ ತಿಂದಿಲ್ಲ ಅಲ್ವಾ, ಸೊ ಒಂದ್ಸಲಿ ಮಕ್ಕಳು ಟೇಸ್ಟ್ ಮಾಡಲಿ ಅಂತ ಹೇಳ್ಬಿಟ್ಟು ಹೇಳ್ದೆ ಹಸ್ಬೆಂಡ್ಗೆ, ಒಂದಾದರೂ ತಗೊಬಂತು. ಬಟ್ ತುಂಬ ಕಾಸ್ಟ್ ಇದೆ ಅಂತ ಹೇಳಿದ್ರು. ಪರವಾಗಿಲ್ಲ ಒಂದಾದರೂ ತಗೊಂಬ ಅಂತ ಹೇಳಿದ್ದಕ್ಕೆ ಇದು $11 ಬಿತ್ತು ಒಂದು.
ತುಂಬ ಕಾಸ್ಟ್ ಅಂತಲೇ ಅಂತು. ಅದರ ಒಳಗಡೆ ಇರೋದು ಮೂರೇ ಮೂರು ಇತ್ತು ಅದ್ರ ಒಳಗಡೆ. ಬಟ್ $10 ಅಂದ್ಕೊಂಡ್ರು 600 ರುಪೀಸ್ ಆಯಿತು. ಒಂದೊಂದು ಬಂದು ಇಲ್ಲಿ 200 200 ಬಿತ್ತು. ಅದೇ ಇಂಡಿಯಾದಲ್ಲಿ ಈ ಥರ ಒಂದು 10ಕ್ಕೆ 100 ರುಪೀಸ್ಗೆ 10 ಕೊಡ್ತಾರಂತೆ ಆ ಥರ ಒಳಗಡೆ ಇರೋ ಇನ್ಸೈಡ್ ಇರೋವು. ಬಟ್ ಇಲ್ಲಿ ನೋಡಿದ್ರೆ ಅದು ಒಂದಕ್ಕೆ 200 ಕೊಟ್ಟಿದ್ದೀವಿ ನಾವು. ಅಂದರೆ ಇಲ್ಲಿ ಮೂರಕ್ಕೂ 600 ಆಯಿತು. $10 ಅಂದ್ರೂ ತುಂಬ ಕಾಸ್ಟ್ ಇದೆ. ಆದರೂ ನಾನು ಒಂದ್ಸಲಿ ಮಕ್ಕಳು ಟೇಸ್ಟ್ ಯಾವತ್ತೂ ತಿಂದಿಲ್ಲ ಮಕ್ಕಳು, ಮಕ್ಕಳಿಗೋಸ್ಕರ ತರಿಸಿದ್ದು, ಟೇಸ್ಟ್ ಮಾಡಲಿ ಮಕ್ಕಳು ಅಂತ ಹೇಳ್ಬಿಟ್ಟು ಎಲ್ಲ ಥರ ಫ್ರೂಟ್ಸು ಕೊಡ್ತಾ ಇರ್ತೀನಿ ಮಕ್ಕಳಿಗೆ. ಅಂದರೆ ಎಲ್ಲ ತಿಂದಿರಬೇಕು ಮಕ್ಕಳಿಗೆಲ್ಲ ಗೊತ್ತಿರಬೇಕು, ಎಲ್ಲ ಥರ ಫ್ರೂಟ್ಸು ಟೇಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಅದು ಎಷ್ಟೇ ಕಾಸ್ಟ್ ಇದ್ದರೂ ಒಂದ್ಸಲ ಆದರೂ ತಿನ್ಬೇಕು ಮಕ್ಕಳು ಅಂತ ಹೇಳ್ಬಿಟ್ಟು ತರಿಸ್ತೀನಿ. ಬಟ್ ಜಿಶುಗೆ ತುಂಬ ಇಷ್ಟ ಆಯಿತು. ಅದು ಸ್ವಲ್ಪ ಕೋಕೋನಟ್ ಥರ ಇದೆ, ನೋಡೋದಕ್ಕೆ ಐಸ್ ಥರ ಇದೆ ಅಲ್ವ. ಸೊ ಅವನು ಹೇಳ್ತಾ ಇದ್ದ, ಚೆನ್ನಾಗಿದೆ ಅಮ್ಮ ಕೋಕೋನಟ್ ಥರ ಅಂತ ಹೇಳ್ಬಿಟ್ಟು. ಕೃತಿಕಾ ಫುಲ್ ತಿಂದಿಲ್ಲ, ಸ್ವಲ್ಪ ಹಾಫ್ ತಿಂದ್ಲು ಜಸ್ಟ್. ಇನ್ನು ಇವಾಗೆ ಮಲಗಿ ಎದ್ದೊಳಿದ್ಲು. ನಾವು ಮಾಡಿದ ಸೌಂಡಿಗೆ, ಇದೆಲ್ಲ ನೋಡಿ ಮಾಡಿದ ಸೌಂಡಿಗೆ ಎದ್ದೊಳ್ಬಿಟ್ಲು. ಇನ್ನು ಎದ್ದು ಬಂದಿದ್ಮೇಲೆ ಸ್ವಲ್ಪ ಅವಳು ಆ ನಿದ್ದೆ ಮಂಕಲ್ಲಿ ಇರ್ತಾಳಲ್ವ, ಅದಕ್ಕೆ ಸ್ವಲ್ಪ ಒಂದು ಹಾಫ್ ತಿಂದ್ಲಷ್ಟೇ, ಫುಲ್ ಏನು ತಿನ್ನೋಕ್ಕಾಗಿಲ್ಲ ಅವಳು. ಇನ್ನು ಅವಳದು ಸ್ವಲ್ಪ ಎಲ್ಲ ತಿಂದಿದ್ದೆಲ್ಲ ಆದಮೇಲೆ ಇನ್ನು ಹಲಸಿನ ಹಣ್ಣನ್ನು ಕಟ್ ಮಾಡಿದ್ರು ಹಸ್ಬೆಂಡ್, ಯಾವ ರೀತಿ ಇರುತ್ತೆ ಅಂತೇಳಿ ಕೃತಿಕಾಗೋಸ್ಕರ ಅದನ್ನು ಕಟ್ ಮಾಡಿದ್ರು. ಅದು ತುಂಬ ಚೆನ್ನಾಗಿತ್ತು. ಇನ್ನು ಅದು ಸ್ವಲ್ಪ ಅದು ತಿಂದ್ಲು ಕೃತಿಕಾ, ಚೆನ್ನಾಗಿ ತಿಂದ್ಲು. ಅದು ತಿಂದಮೇಲೆ ಇನ್ನು ಅವಳಿಗೆ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡಿದ್ದೀನಿ. ಇಲ್ಲಿ ಔಟ್ ಸೈಡ್ ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಇವಾಗ ಸಮ್ಮರ್ ಸ್ಟಾರ್ಟ್ ಆಗಿದೆ ಅಲ್ವಾ, ಸೊ ಡೈಲಿ ಈವ್ನಿಂಗ್ ಒಂದು 5, 5:30 ಆ ಟೈಮಲ್ಲಿ ಔಟ್ ಸೈಡ್ ಹೋಗ್ತಾರೆ. ಹೋಗ್ಬಿಟ್ಟು ಒಂದು 7, 7:30ವರೆಗೂ ಆಟ ಆಡ್ಕೊಂಡು ಬರ್ತಾರೆ ಮನೆಗೆ. ಅಷ್ಟೊತ್ತಿಗೆ ನನಗೆ ಏನೇನು ಕೆಲಸ ಇದೆ ಎಲ್ಲ ಮುಗಿಸ್ಕೊಬಿಡ್ತೀನಿ ನಾನು. ಆ ಟೈಮಲ್ಲೇ ನನಗೆ ಸ್ವಲ್ಪ ಫ್ರೀ ಟೈಮ್ ಸಿಗೋದು, ಆ ಟೈಮಲ್ಲೇ ನಾನು ಎಲ್ಲ ಕೆಲಸನೂ ಮುಗಿಸ್ಕೊಬಿಡ್ತೀನಿ. ನೋಡ್ಬೋದು ಕೃತಿಕಾ ಆಲ್ರೆಡಿ ರೆಡಿಯಾಗಿ ಫುಲ್ಲು ಅವ್ರ ಅಣ್ಣಗೆ ಅವ್ರ ಅಪ್ಪಗೆ ವೆಯ್ಟ್ ಮಾಡ್ತಾಯಿದ್ದಾರೆ, ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು.
ಆಗಲಿ ತುಂಬ ಚೆನ್ನಾಗಿತ್ತು. ಹಲಸಿನ ಹಣ್ಣಾಗಲಿ ಅದು ಐಸ್ ಆಪಲ್ ಆಗಲಿ ತುಂಬ ಚೆನ್ನಾಗಿತ್ತು. ಹಲಸಿನ ಹಣ್ಣು ಬಂದು ಇದು ಎರಡನೇ ಸತಿ ನಾವು ತೊಗೊಂಡು ಬರ್ತಾ ಇರೋದು. ಫಸ್ಟ್ ಸತಿ ತೊಗೊಂಡು ಬಂದು ಚೆನ್ನಾಗಿದೆ ಅನ್ನಿಸ್ತು, ಮತ್ತೆ ಹೋಗಿ ಇನ್ನೊಂದು ಸಲ ತೊಗೊಂಡು ಬಂದ್ವಿ. ನಮಗಂತೂ ತುಂಬ ಇಷ್ಟ ಆಯಿತು. ಇನ್ನು ಕೃತಿಕಾ ಅಂತೂ ತಿಂತಾನೆ ಇದ್ದಾಳೆ, ಅವಳು ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಯಾವ ಫ್ರೂಟು ಇಷ್ಟ ಅಂದರೆ ತಿಂತಾಳೆ ಎಲ್ಲ ಫ್ರೂಟು, ಬಟ್ ಜಾಸ್ತಿ ಇಷ್ಟಪಟ್ಟು ದಿನಾ ಕೊಟ್ಟರು ಡೇ ಫುಲ್ಲು ತಿನ್ನೋ ಆ ಥರ ಇದು ಯಾವುದು ಅಷ್ಟು ಇಷ್ಟಪಟ್ಟು ತಿಂತಾ ಇರಲಿಲ್ಲ. ಬಟ್ ಹಲಸಿನ ಹಣ್ಣು ಅಂತೂ ತಿಂತಾನೇ ಇದ್ದಾಳೆ, ತಿಂತಾನೇ ಇದ್ದಾಳೆ ಕಟ್ ಮಾಡಿದಾಗಿಂದ. ಅದಕ್ಕೆ ಅವರಪ್ಪ ಇವತ್ತು ಹೋಗಿ ಮತ್ತೆ ತಗೊಂಡು ಬಂದರು. ಬಟ್ ತುಂಬ ಚೆನ್ನಾಗಿತ್ತು ಹಲಸಿನ ಹಣ್ಣು ಸಹ. ಇಟ್ಬಿಟ್ಟೆ ಅದು ಕಟ್ ಮಾಡಿಬಿಟ್ಟು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಟ್ಟೆ, ಯಾವಾಗ ಬೇಕೋ ಅವಾಗ ಕೊಡ್ಬೋದು ಅವಳಿಗೂ ಅಂತ ಹೇಳ್ಬಿಟ್ಟು. ಸೊ ಇನ್ನು ಏನು ರೆಡಿ ಆಗಿಬಿಟ್ಟು ಪಾರ್ಕ್ಗೆ ಹೋದರು. ಇನ್ನು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬಿಟ್ಟೆ, ತಂದಿರೋವೆಲ್ಲ ಎತ್ತಿಕೊಂಡ್ಬಿಟ್ಟೆ ನಾನು. ಇವಾಗೆಲ್ಲ ಎತ್ತಿಕೊಂಡ್ಬಿಟ್ಟಿದ್ದೀನಿ. ಸ್ವಲ್ಪ ಏನಾದರೂ ನೈಟಿಗೆ ಪುಪ್ಪಿದೆ, ಆಫ್ಟರ್ನೂನ್ ಪುಪ್ಪು ಮಾಡಿದ್ದೆ, ಅದೇ ಇದೆ. ನೈಟಿಗೆ ಸ್ವಲ್ಪ ಏನಾದರೂ ಮುದ್ದೆ ಏನಾದರೂ ಮಾಡ್ಕೊಬಿಡ್ತೀನಿ ಅದಕ್ಕೆ.
ಸೊ ನೋಡ್ತೀನಿ, ಆದರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅವ್ರು ಬಂದಮೇಲೆ ಏನಾಗುತ್ತೆ ಏನು ಅಂತೇಳಿ ಕಂಟಿನ್ಯೂ ಮಾಡ್ತೀನಿ. ಏನೂ ಇಲ್ಲ, ಆ ಥರದ್ದೆಲ್ಲನೂ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬಿಟ್ಟಿದ್ದೀನಿ. ಜಸ್ಟ್ ಹೋಗ್ಬಿಟ್ರು ಅವ್ರು ಇವಾಗ ಪಾರ್ಕ್ಗೆ. ಹೋದ್ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಫ್ರೆಶ್ ಆಗಿ ಬಂದೆ. ಸೊ ನೋಡೋಣ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು.
ಇನ್ನು ಮನೇಲಿ ಪೊಪ್ಪಿದೆ ಬಿಡು, ಏನು ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದು. ನೈಟಿಗೂ ಸ್ವಲ್ಪ ಮುದ್ದೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನೋಡಿದ್ರೆ ಮಾವಿನ ಹಣ್ಣು ತಂದಿದ್ರು, ಅದು ತುಂಬ ಹಣ್ಣಾಗೋಗಿತ್ತು ಮಾವಿನ ಹಣ್ಣು. ಎಲ್ಲ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡು ತುಂಬ ಸಲ ಹೇಳ್ತಿದ್ರು. ಆಲ್ರೆಡಿ 1-2 ಟೈಮ್ಸ್ ಮಾಡಿದ್ದೀನಿ ನಾನು ಇದನ್ನು. ಅದು ಪೂರಿಗೆ ಮ್ಯಾಂಗೋ ಪ್ಯೂರಿ ಮಾಡಿಬಿಟ್ಟು ಪೂರಿಯಲ್ಲಿ ತಿನ್ನೋದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸರಿ, ಅವರು ಇನ್ನು ಮತ್ತೆ ಫುಲ್ ಹಣ್ಣಾಗಿರುತ್ತೆ ಅಂದಿದ್ದಾರಲ್ವ, ತಿಂದರೆ ಎಲ್ಲರೂ ತಿಂತಾರೆ. ಕೃತಿಕನೂ ಇಷ್ಟಪಟ್ಟು ತಿಂದ್ಲು ಪೂರಿಯಲ್ಲಿ, ಆಮೇಲೆ ಜಿಶುಗೂ ಇಷ್ಟ ಆಯಿತು. ಅದಕ್ಕೆ ಈ ಸಲ ಇನ್ನೊಂದು ಥರ್ಡ್ ಟೈಮ್ ಮಾಡ್ತಾಯಿರೋದು ನನಗೂ ತುಂಬ ಇಷ್ಟ ಆಯಿತು. ಅಂದರೆ ನಮ್ಮ ಕಡೆ ಈ ಥರ ಯಾರೂ ತಿನ್ನಲ್ಲ. ಬಟ್ ಅವರು ಸ್ವಲ್ಪ ಚೆನ್ನೈ, ಪುಣೆ ಆ ಸೈಡೆಲ್ಲ ಕೆಲಸ ಮಾಡೋ ಟೈಮಲ್ಲಿ ಅಲ್ಲೆಲ್ಲ ಬ್ರೇಕ್ಫಾಸ್ಟ್ಗೆಲ್ಲ ತಿಂತಾಯಿದ್ರಂತೆ. ಸೊ ಅವ್ರು ತುಂಬ ಸಲ ಹೇಳ್ತಾಯಿದ್ರು, ಈ ಥರ ತಿಂತಾಯಿದ್ರು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವಾಗಿಂದ ನಾನು ಮಾಡ್ತಾಯಿರ್ತೀನಿ ಯಾವಾಗಾದ್ರೂ ಮ್ಯಾಂಗೋಸ್ ಜಾಸ್ತಿ ಇದ್ದರೆ ಇಲ್ಲ ತುಂಬ ಹಣ್ಣಾಗಿದ್ದರೆ ಈ ರೀತಿ ಮಾಡ್ತೀನಿ. ನನಗೂ ಸ್ವಲ್ಪ ಕರೀಸ್ ಏನಾದರೂ ಕರೀಸ್ ಅಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ ಅದು. ಇದಾದರೆ ಕರಿ ಮಾಡೋ ಥರ ಇರಲ್ಲ ಅಲ್ವಾ. ಒಂದು 5 ಮಿನಿಟ್ಸಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಏಲಕ್ಕಿ ಆಮೇಲೆ ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸಿ ಇಟ್ಕೊಂಡ್ರೆ ಸಾಕು, ರೆಡಿ ಆಗೋಗುತ್ತೆ. ಇನ್ನು ಅದಕ್ಕೆ ಸ್ವಲ್ಪ ಪೂರಿ ಮಾಡ್ಕೊಳೋದು ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಗೊತ್ತಾ ಟೇಸ್ಟು. ನಾನು ಯಾವ ರೀತಿ ಇರುತ್ತೆ ಏನೋ ಅಂದ್ಕೊಂಡು ಫಸ್ಟ್ ನಮ್ಮ ಹಸ್ಬೆಂಡ್ ಆಗಪ್ಪ ಇದು ಅದು ಹೆಂಗೆ ತಿನ್ನೋದು ಪೂರಿಯಲ್ಲಿ ಮ್ಯಾಂಗೋ ಅಂತ ಹೇಳ್ಬಿಟ್ಟು. ಬಟ್ ತಿಂದಮೇಲೆ ಗೊತ್ತಾಗಿದ್ದು ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು. ಒಂದ್ಸಲ ಇನ್ನೇನು ಮ್ಯಾಂಗೋ ಸೀಸನ್ನೇ ಆಗೋಗ್ತಾಯಿದೆ, ನಿಮಗೆ ಇನ್ನೂ ಯಾವಾಗಾದರೂ ಇವಾಗ ಮ್ಯಾಂಗೋ ಸಿಕ್ಕಿದ್ರೆ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಗೊತ್ತಾ. ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ ನೀವೇ. ಇನ್ನು ಔಟ್ಸೈಡಿಂದ ಬಂದುಬಿಟ್ರು, ಒಂದು 7:30 ಆ ಟೈಮ್ಗೆಲ್ಲ ಬಂದುಬಿಟ್ರು. ಆಮೇಲೆ ಮನೆಯಲ್ಲೇ ಆಟ ಆಡ್ತಾಯಿದ್ದಾರೆ. ಬೈಕ್ ತಂದಿದ್ದಾರೆ ಕೃತಿಕಾಗ ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು. ಇನ್ಸೈಡು ಫುಲ್ ಈ ಬೈಕಲ್ಲಿ ಫುಲ್ ಮನೆಯೆಲ್ಲ ರೌಂಡ್ ಆಗ್ತಾ ಇರ್ತಾಳೆ. ಇನ್ನು ಫಸ್ಟ್ ಅವಳಿಗೆ ಅಷ್ಟು ಟರ್ನ್ ಮಾಡ್ಕೊಳೋದು ಅದೆಲ್ಲ ಬರಲ್ಲ, ಅವ್ರ ಅಣ್ಣ ಹೆಲ್ಪ್ ಮಾಡಬೇಕು. ಇನ್ನು ಅವನು ಹೋಗಿ ಸ್ನಾನ ಮಾಡ್ಕೊಂಬಂದು ಇನ್ನು ಊಟ ಮಾಡಿಬಿಟ್ಟು ನಾನು ಅಷ್ಟೇ ಎಲ್ಲ ಊಟ ಮಾಡಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸುಮ್ಮನೆ ಕೂತ್ಕೊಂಡೆ. ಆಮೇಲೆ ಇವರಿಬ್ಬರು ಆಟ ಆಡ್ತಾಯಿದ್ರು. ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಆಮೇಲೆ ಹೋಗಿ ಮಲಗ್ತಾರೆ ಹೇಳು ಅಂತೇಳ್ಬಿಟ್ಟು ಇಬ್ಬರು ಫುಲ್ ಆಟ ಆಡ್ತಾಯಿದ್ರು ಬೈಕಲ್ಲಿ. ಒಂದೇ ಬೈಕಲ್ಲಿ ಇಬ್ಬರು ಕೂತ್ಕೊಂಡು ಆಟ ಆಡ್ತಾರೆ. ಇದೊಂದು ಚೆನ್ನಾಗಿ ಟೈಮ್ ಪಾಸ್ ಆಗ್ತಾಯಿದೆ ಇವಾಗ ಕೃತಿಕಾಗೆ ಈ ಬೈಕಿಂದ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. So thank you, bye.